ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Savita. Welcome back to my channel. Friends, ನಾವೀಗ ಮೈಸೂರು ಕಡೆನೋ ಚಾಮರಾಜಪೇಟೆ ಕಡೆನೋ ಯಾವ ಸೈಡಾದರೂ ಹೋಗ್ತಾ ಇದ್ದೀವಿ ಅಂದ್ಕೊಳ್ಳಿ. ಅಲ್ಲಿ ಗೊತ್ತೇ ಇದೆ ರೋಡು, ಫಾರೆಸ್ಟ್ ಏರಿಯಾ ಎಲ್ಲ. ಅಲ್ಲಿ ಫಸ್ಟ್ ಬೋರ್ಡ್ ಕ ನೋಡ್ಕೊತೀರ ನೀವು. ನಿಮಗೆ ಯಾವ ಯಾವ ಕಡೆ ಹೋಗೋವಾಗ ಫಸ್ಟ್ ಬೋರ್ಡು ಅದು ಇದು ನೋಡಿಕೊಂಡೇ ನೀವು ಟ್ರಾವೆಲ್ ಮಾಡೋದಲ್ವಾ. ಅಲ್ಲಿ ಒಂದು ಬೋರ್ಡ್ ಕಾಣುತ್ತೆ, ಕಾಡು ಪ್ರಾಣಿಗಳಿದೆ ಎಚ್ಚರಿಕೆ, ಹುಲಿಗಳಿದೆ ಎಚ್ಚರಿಕೆ, ಚಿರತೆ ಇದೆ ಎಚ್ಚರಿಕೆ. ಅದು ಬಿಡಿ. ಮತ್ತು ಈಗ ಕೇರಳ ಸೈಡು ಅಲ್ಲಿ ಇಲ್ಲಿ ಹೋಗುವಾಗ ಆನೆಗಳಿದೆ ಎಚ್ಚರಿಕೆ. ನಮ್ಮ ಸೈಡು ಕೂರ್ಗ್ ಸೈಡ್ ಬಂದಾಗಲೂ ಅಷ್ಟೇ ಆನೆಗಳಿದೆ ಎಚ್ಚರಿಕೆ. ಮತ್ತು ಬ್ಯಾಂಗ್ಳೂರು, ಮೈಸೂರು ಸಿಟಿಗಳು, ದೇವಸ್ಥಾನ, ಟೆಂಪಲ್ಗಳು ಅಲ್ಲಿ ಇಲ್ಲಿ ಹೋಗುವಾಗ ಅಲ್ಲೊಂದು ಬೋರ್ಡ್ ಇರುತ್ತೆ. ತುಂಬ ಜನಸಂದಣಿ ಇರೋವಂಥ ಜಾಗ ಅಲ್ವಾ, ಅಲ್ಲೊಂದು ಬೋರ್ಡ್ ಹಾಕಿರ್ತಾರೆ, ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರಿ, ಕಳ್ಳರಿದ್ದಾರೆ ಎಚ್ಚರಿಕೆ ಅಂತ. ಆಲ್ಮೋಸ್ಟ್ ನೋಡೇ ಇರ್ತೀರ, ನಮ್ಮ ವಸ್ತುಗಳಿಗೆ ನಾವೇ ಜವಾಬ್ದಾರರು. ನೀವು ಕೇರ್ಲೆಸ್ ಆಗಿದ್ದರೆ, ಬೇರೆ ಟೈಪೆಲ್ಲ ಇದ್ದರೆ, ಮುಂದೆ ಏನಾದರೂ ಅನಾಹುತ ಬೇರೆದೆಲ್ಲ ಆದರೆ ನಾವು ಜವಾಬ್ದಾರಿ ಅಲ್ಲ, ಆಗ ಪಶ್ಚಾತ್ತಾಪ ಪಟ್ಟು ಪ್ರಯೋಜನ ಇಲ್ಲ ಅಂತ. ಇದೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ, ಈ ಥರ ಟಿಪ್ಸ್ ಎಲ್ಲ ಯಾಕೆ ಕೊಡ್ತಾ ಇದ್ದೀನಿ ಅನ್ನೋದು ನಿಮಗೆ ಗೊತ್ತೇ ಇರತ್ತೆ, ಆಯಿತಾ? ನೀವೇನು ನಮ್ಮ ಜನ ಏನೋ ಅಷ್ಟೊಂದು ದಡ್ರಾ ಅಲ್ಲ ತಾನೇ? ಹಾಗೆ ಈಗಂತೂ ಎಲ್ಲ ಕಡೆ ನಾನು ಈಗಾಗಲೇ ಒಂದು ಮೂರು ವೀಡಿಯೋಗಳನ್ನ ಬಿಟ್ಟಿದ್ದೀನಿ ನಾನು ನನ್ನ ಚಾನೆಲ್ ಕಡೆಯಿಂದ. ಅದರಲ್ಲಿ ನಾನು ಆಗಾಗ ಪದೇ ಪದೇ ಹೇಳ್ತಾನೇ ಇದ್ದೀನಿ. ಎಲ್ಲ ಕಡೆ ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ತುಂಬ ಪಾಪ್ಯುಲರ್ ಆಗಿರೋ ಅಂಥ, ತುಂಬ ಧೂಳೆಬ್ಬಿಸ್ತಾ ಇರೋವಂಥ ವಿಡಿಯೋ ನಮ್ಮ ಸೌಜನ್ಯ ಕೇಸು. ನಮ್ಮ ಸಮೀರ್ ಅವರು ಬಿಟ್ಟಂಥ ವಿಡಿಯೋದ ಮೂಲಕ ರೊಚ್ಚೆ ಹೇಳ್ತಾ ಇರೋ ಜನಗಳದ ಸೌಜನ್ಯ ಕೇಸ್ ವಿಚಾರ ಅಷ್ಟು ಅದು ಅಲ್ವಾ. ಹಾಗೆ ಈಗ ಏನಾಗಿದೆ ಅಂತ ಹೇಳಿದ್ರೆ, ನನ್ನ ಪ್ರಕಾರ ನಾನು ಹೇಳೋದು, ಆ ಪುಣ್ಯಕ್ಷೇತ್ರ ಆ ಪುಣ್ಯಕ್ಷೇತ್ರಕ್ಕೆ ನಾನು ತುಂಬ ಸಲ ಹೋಗಿದ್ದೀನಿ. ನಾನು ವರ್ಷಕ್ಕೆ ಎರಡು ಸಲ ಮೂರು ಸಲ ಎಲ್ಲ ಹೋಗ್ತಾ ಇರ್ತೀನಿ. ಲಾಸ್ಟ್ ಇಯರ್ ಹೋಗಿದ್ದೆ. ಸೊ ಈ ಇಯರ್ ಹೋಗಬೇಕು ಅಂದ್ಕೊಂಡಿದ್ದೆ. ನನಗೆ ಈಗೆಲ್ಲ ಇವೆಲ್ಲ ನೋಡುವಾಗ ನನಗೆ ಯಾಕೋ ಹೋಗೋಕ್ಕೆ ಮನಸ್ಸಿಲ್ಲ. ಆ ಮಂಜುನಾಥ ಸ್ವಾಮಿನ ನೋಡೋ ಅದೃಷ್ಟ ನನಗೆ ಇನ್ನು ಇದೆಯೋ ಇಲ್ವೋ ಏನೋ, ಯಾವಾಗ ಮಂಜುನಾಥ ಸ್ವಾಮಿ ನನಗೆ ಮನಸ್ಸು ಕೊಡ್ತಾನೆ ಗೊತ್ತಿಲ್ಲ ಫ್ರೆಂಡ್ಸ್. ಹಾಗೆ ಅಲ್ಲೆಲ್ಲ ಒಂದೊಂದು ಬೋರ್ಡು ಏನೋ ಅನೌನ್ಸ್ ಅಂತೂ ಮಾಡ್ತಾನೇ ಇರ್ತಾರೆ ಮಾಡ್ತಾನೇ ಇರ್ತಾರೆ ಅನೌನ್ಸ್ನ ಮೈಕಲ್ಲಿ. ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರಿ, ಭಕ್ತಾದಿಗಳು ಸಾಲಲ್ಲಿ ಬರಬೇಕು, ಶಾಂತಿ ಕಾಪಾಡಬೇಕು, ಸೈಲೆಂಟಾಗಿರಬೇಕು, ಎಲ್ಲರಿಗೂ ದೇವ್ರ ದರ್ಶನ ಆಗತ್ತೆ, ಗಲಾಟೆ ಮಾಡ್ಕೋಬೇಡಿ ಅಂತ ಎಲ್ಲ ಹೇಳಿರ್ ಹಾಕ್ತಾ ಹಾಕಿರ್ತಾರೆ. ನೋಡಿದ್ದೀವಿ, ಸಾಲಾಗಿ ಬನ್ನಿ, ಶಾಂತಿ ಕಾಪಾಡಿ, ಓಕೆ ಫೈನ್, ಅದು ಎಲ್ಲರ ಕರ್ತವ್ಯ ಕೂಡ ಅಂತ. ಭಗವಂತನ ನಾವು ಭಗವಂತನ ಏನು ಅಷ್ಟು ಸುಲಭ ಈಸಿಯಾಗಿ ನೋಡೋಕ್ಕಾಗುತ್ತಾ? ಮಂಜುನಾಥ ಸ್ವಾಮ ಸ್ವಾಮಿ ಅಂತ ಹೇಳಿದ್ರೆ ಜಗದ್ ಪ್ರಸಿದ್ಧ. ಧರ್ಮಸ್ಥಳ ದೇವಸ್ಥಾನ, ಮಂಜುನಾಥೇಶ್ವರ ಅಂದರೆ ಎಲ್ಲರಿಗೂ ಗೊತ್ತಿರೋ ಅಂಥದ್ದೇ. ತುಂಬ ಜನ ಇರ್ತಾರೆ, ಯಾವಾಗಲೂ ರಶ್ ಇರುತ್ತೆ. ಓಕೆ, ಫಾಲೋ ಮಾಡೋಣ. ನನಗೀಗ ಅನ್ನಿಸ್ತಾ ಇದೆ, ಆ ಬೋರ್ಡು, ಆ ಅನೌನ್ಸ್ಮೆಂಟು, ಕಳ್ಳರಿದ್ದಾರೆ ಎಚ್ಚರಿಕೆ ಅನ್ನೋ ಬೋರ್ಡನ್ನು ಕಿತ್ತೆಸ್ದು ಬಿಡಲಿ. ಕಳ್ಳರನ್ನ ಸಹಿಸ್ಕೋಬೋದು, ಕಾಮುಕರನ್ನ ಹೆಂಗೆ ಸಹಿಸ್ಕೊಳ್ಳೋದು? ಈಗ ನನ್ನ ಪ್ರಕಾರ ನಾನು ಅನ್ಕೊಳ್ತಾ ಇರೋದು, ಆ ಬೋರ್ಡ್ ನಾನು ತೆಗೆದುಬಿಟ್ಟು ಈ ಕ್ಷೇತ್ರದಲ್ಲಿ ಕಾಮುಕರಿದ್ದಾರೆ ಎಚ್ಚರಿಕೆ, ಈ ಕ್ಷೇತ್ರದಲ್ಲಿ ರೇಪಿಸ್ಟ್ಗಳಿದ್ದಾರೆ ಎಚ್ಚರಿಕೆ, ದಯವಿಟ್ಟು ಹೆಂಗಸರು ಮಕ್ಕಳು ತುಂಬ ಕೇರ್ಫುಲ್ ಆಗಿರಿ ಅಂತ ಬೋರ್ಡ್ ಹಾಕ್ಬೇಕಾದ ಪರಿಸ್ಥಿತಿ ಬಂದಿದೆ ಅಲ್ವಾ? ಹಾಕಬೇಕು, ಪರಿಸ್ಥಿತಿ ಬಂದಿದೆ ಅಲ್ಲ, ಪರಿಸ್ಥಿತಿ ಮಾಡ್ಕೊಂಡಿದ್ದಾರೆ. ಇಂಥವರೆಲ್ಲ ಇದ್ದು ಇಂಥವ್ರನ್ನೆಲ್ಲ ನಾವು ಇಷ್ಟು ವರ್ಷ ಬೆಳೆಯೋಕ್ಕೆ ಬಿಟ್ಟು ಏನು ಗೊತ್ತೇ ಇಲ್ಲದೆ ಎಷ್ಟು ಮುಗ್ಧರಾಗಿ ನಾವು ಇದು ಮಾಡಿದ್ವಿ ಅಲ್ವಾ? ಆ ಥರ ಬೋರ್ಡ್ಗಳು ಇನ್ನು ಅಲ್ಲಿಗೆ ಹಾಕೋದು ಅದು ತುಂಬ ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಷ್ಟೊಂದೆಲ್ಲ ಯಾಕೆ ಮಾತಾಡ್ತಾ ಇದ್ದೀನಿ ಅನ್ನೋದು ನಿಮಗೆ ಗೊತ್ತು, ಫಸ್ಟೇ ಹೇಳ್ದಾಗೆ ಸ್ನೇಹಿತರೆ. ಹಾಗಂತ ನಾನು ಮೊನ್ನೆ ನಿನ್ನೆ ಒಂದೆರಡು ವಿಡಿಯೋ ನೋಡಿದೆ, ಹೇಳ್ತೀನಿ ಏನು ನೋಡಿದೆ ಅಂತ ಹೇಳಿ. ಈಗ ಹೆಂಗಸರು ಮಕ್ಕಳು, ಯಾವನೋ ಪಾಪಿ ನನ್ನ ಮಗ, ಯಾರೋ ಗೌಡ್ರ ಫ್ಯಾಮಿಲಿ, ಯಾರೋ ಕಚಡಗಳು ತಪ್ಪು ಮಾಡಿದ್ರು ಅಂತ ಹೇಳಿಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗೋದು ನಿಲ್ಸೋದೇನು ಬೇಡ ಅಲ್ವಾ? ನಾವು ನಿಲ್ಸೋದು ಇಲ್ಲ, ಬೇಡ ಅಲ್ಲ, ನಾವು ನಿಲ್ಸೋದು ಇಲ್ಲ. ನಮಗೆ ದೇವ್ರು ಬೇಕೇ ಬೇಕಲ್ವಾ? ನಾವು ದೇವಸ್ಥಾನಕ್ಕೆ ಹೋಗೇ ಹೋಗ್ತೀವಿ. ಅಲ್ಲಿ ಕೆಲವೊಂದು ಕ ನಡೀತವೆ. ನಾನೀಗ ಸೌಜನ್ಯಂದು ಕೇಸು ಮಾತಾಡ್ತಾ ಇಲ್ಲ, ಸಮೀರ್ ವಿಡಿಯೋದು ಮಾತಾಡ್ತಾ ಇಲ್ಲ, ಏನೂ ಮಾತಾಡ್ತಾ ಇಲ್ಲ ಫ್ರೆಂಡ್ಸ್, ಸ್ನೇಹಿತರೆ. ಕೆಲವೊಂದು ನಡೆಯುತ್ತೆ. ಹೋಟೆಲ್ಗಳಲ್ಲಿ ಹೋಗ್ತೀವಿ, ಅಯ್ಯೋ ಆ ಇದರಲ್ಲಿ ಅವ್ರನ್ನ ಮಾತಾಡ್ಸೋಕ್ಕಾಗುತ್ತಾ ನಮಗೆ? ಮಾತಾಡ್ಸೋಕ್ಕಾಗಲ್ಲ. ಅಲ್ಲಿ ರೂಮು ಲಾಡ್ಜ್ ಎಲ್ಲ ಮೇಂಟೈನ್ ಮಾಡೋರ್ನ ಹಾಗೂ ಹೀಗೂ ಮಾಡಿ ಆಧಾರ್ ಕಾರ್ಡ್ ಎಲ್ಲ ಕೊಟ್ಟು ಹೇಗೋ ರೂಮ್ ಸಿಗತ್ತೆ, ರೂಮ್ ಮಾಡ್ಕೊತೀವಿ, ರೂಮ್ ಇರ್ತೇವೆ. ಆ ರೂಮಲ್ಲೂ ಸೇಫ್ಟಿ ಇಲ್ಲ, ನಂಬ್ತೀರಾ ನೀವು? ಯಾಕೆ ಹೇಳಿದೆ ಅಂದರೆ, ಮುಂಚೆನೇ ನಾನು ಹೇಳ್ದಾಗೆ ಏನೋ ನಾನೊಂದು ವಿಡಿಯೋ ನೋಡಿದೆ ಅಂತ ಹೇಳಿದ್ನಲ್ಲ, ಮೈಸೂರವರು ಆ ಅಮ್ಮ, ಅವ್ರ ಹೆಸರೆಲ್ಲ ನಾನು ಹೇಳಲ್ಲ, ನಿನ್ನೆ ಒಂದು ಯೂಟ್ಯೂಬ್ ಚಾನಲಲ್ಲಿ ಕೂತ್ಕೊಂಡು ಮಾತಾಡ್ತಾಯಿದ್ರು. ಅವ್ರೀಗ ಸುಮಾರೊಂದು ಹದಿನೈದು ಹದಿನಾರು ವರ್ಷದ ಹಿಂದೆ ಹೋಗ ಹೋದಾಗ, ಇದು ಈಗಿನ ಕತೆ ಎಲ್ಲ ನಾನು ಹೇಳ್ತಾ ಇರೋದು, ಹೋಗುವಾಗ ಏನಂತ ಹೇಳಿದ್ರೆ, ಪಾಪ ರೂಮ್ ಮಾಡಿಕೊಂಡು ಎಲ್ಲ ಮಾಡಿ ಇದು ಮಾಡಿದ್ದಾರೆ, ಅವ್ರ ಅತ್ತಿಗೆ ಅವರು ಇವರೆಲ್ಲ ಇದ್ದಾರೆ.
ಅಲ್ಲಿ ಹೋಗುವಾಗ ಸ್ನಾನಕ್ಕೆ ಹೋಗಿದ್ದಾರಂತೆ. ಪಾಪ ಅವ್ರ ಅತ್ತಿಗೆ ನಾನು ದಿನ ಯಾರೋ ಸ್ನಾನ ಮಾಡ್ತಾ ಇದ್ದಾರೆ. ಹೊರಗಡೆ ಕಿಟಕಿಲಿ ನೋಡಿದ್ರೆ ಒಬ್ಬ ಫುಲ್ಲ ಒಂದು ಪ್ಯಾಂಟೋ ಪಂಚನೋ ಏನು ಕಟ್ಕೊಂಡಿರ್ತಾರೆ, ಅಲ್ಲಿ ಅವನೇ, ಅಲ್ಲಿ ಸಿಬ್ಬಂದಿನೇ, ಬೇರೆಯವರಲ್ಲ, ಹೊರಗಡೆಯವರಲ್ಲ ಫ್ರೆಂಡ್ಸ್. ಅಲ್ಲಿ ರೂಮಿಂದ ಆಚೆ ನಿಂತ್ಕೊಬಿಟ್ಟು ಹೊರಗಡೆ ಅವನು ಪಂಚನೋ ಏನೋ ಬಿಚ್ಚಿಬಿಟ್ಟು ಎಲ್ಲ ತೋರಿಸ್ತಿದ್ದಾನಂತೆ ಕೈಯಲ್ಲಿ ಇಟ್ಕೊಂಡು. ಏನ್ದ ಒಂದು ಗರ್ಭಗುಡಿ ಅದು, ಏನು ತೋರಿಸ್ತಾ ಇದ್ದಾನೆ ಸೀಮೆಗಿಲ್ಲದಂತ. ಆಮೇಲೆ ಅವರು ಕೇಳಿದ್ದಾರೆ, ಕಂಪ್ಲೇಂಟ್ ಮಾಡಿದ್ದಾರೆ. ಕಂಪ್ಲೇಂಟ್ ಮಾಡುವಾಗ ಯಾರಿಗೆ, ಆ ಲಾಡ್ಜ್ ಮೇಂಟೆನರ್ಸ್ ಅವರು ಇವ್ರನ್ನ ಕರೆದುಬಿಟ್ಟು ನೋಡಿ ಹೀಗೆ ಏನಿದೆಲ್ಲ ಅಸಹ್ಯ ಅಂತ ಕೇಳಿದ್ದಾರೆ. ಕೇಳುವಾಗ ಅವರು ಅವ್ರನ್ನ ಕರೆದಿದ್ದಾರೆ, ಇವರೇ ಏನೋ ಇವ್ರ ಕಡೆಯವರೇ ಏನೋ ಎಳ್ಕೊಬಂದ ತಕ್ಷಣ ಅವರು ಕರೆದು ಮಾಡಿ ಅವನಿಗೆ ಎರಡು ಹೊಡೆದಿದ್ದಾರೆ. ಹೊಡೆದ್ಬಿಟ್ಟು ಆಯಿತು ಇನ್ನು ಇಟ್ಕೊಳ್ಳಲ್ಲ ಕಂಪ್ಲೇಂಟ್ ಅದು ಇದು ಅಂತೆಲ್ಲ ಹೋಗಬೇಡಿ, ದೇವಸ್ಥಾನದ ಮಾನ ಮರ್ಯಾದೆ ಪ್ರಶ್ನೆ ಇದು, ಮಾನ ಮರ್ಯಾದೆ ಹೋಗುತ್ತೆ, ಅವನು ಓಡಿಸ್ಬಿಡ್ತೇವೆ ಅಂದ್ರಂತೆ. ಆಯಿತು ಇನ್ಯಾಕೆ ನಾವು ಎಲ್ಲಿಂದನೋ ಮೈಸೂರಿಂದ ಎಲ್ಲಿಂದನೋ ಬಂದಿದ್ದೀವಿ, ಯಾಕೆ ಸುಮ್ಮನೆ ಕಿರಿಕೆಲ್ಲ ಮಾಡ್ಕೊಳ್ಳೋದು ಅಂತ ಹೇಳಿಬಿಟ್ಟು ಅವ್ರು ಸುಮ್ಮನಾದ್ರಂತೆ. ಇವ್ರ ಪಾಡಿಗೆ ಇವರು ದರ್ಶನ ಮಾಡ್ಕೊಂಡ್ರಂತೆ. ಆದರೂ ಮನಸ್ಸಿಗಷ್ಟು ಸಮಾಧಾನ ಇಲ್ಲಂತೆ. ಮಾಡ್ಕೊಬಿಟ್ಟು ಬಂದ್ರಂತೆ. ಬಂದಾದಮೇಲೆ ಮತ್ತೆ ಒಂದು ಸಿಕ್ಸ್ ಮಂತ್ ಏನೋ ಬಿಟ್ಬಿಟ್ಟು ಇವರು ಪುನಃ ಹೋಗಿದ್ದಾರೆ. ಅದೇ ಲಾಡ್ಜಲ್ಲಿ ರೂಮ್ ಮಾಡಿದ್ದಾರೆ. ಅಲ್ಲಿ ಇಳಿದಿವಾಗ ಇವ್ರಿಗೆ ಶಾಕ್ ಅಂತೆ, ಅವತ್ತು ಹೀಗೆಲ್ಲ ಇನ್ಸಿಡೆಂಟ್ ಆದಾಗ ಓಡಿಸಿದ್ರಲ್ಲ, ಅದೇ ಪಂಚನೋ ಪ್ಯಾಂಟೋ ಬಿಚ್ಚಿ ತೋರಿಸ್ದವನ್ನ, ಅದೇ ಲಾಡ್ಜಲ್ಲಿ ಪುನಃ ಅವನಿದ್ದಾನಂತೆ. ಆಗ ಇವ್ರೇನು ಮಾತಾಡಲಿಕ್ಕೆ ಕೇಳಲಿಕ್ಕೆ ಹೋಗಲ್ ಹೋಗ್ಲಿಲ್ಲಂತೆ. ಯಾಕೆ ಇವ್ರಿಗೆ ಗೊತ್ತಾಯ್ತಂತೆ ಇಲ್ಲಿ ನಡೀತಾ ಇರೋದೇ ಈ ಥರದ್ದು, ಇಲ್ಲಿ ನಡೀತಿರೋದೇ ಈ ಥರ ವ್ಯವಹಾರಗಳು ಅಂತ ಹೇಳಿಬಿಟ್ಟು ಸುಮ್ಮನಾದ್ರಂತೆ. ಅವ್ರು ನಿನ್ನೆ ನನಗೆ ಅವ್ರಿಗೆ ಅದಕ್ಕೆ ಕೇಳ್ತಾ ಇದ್ರು ಅವರು ನ್ಯೂಸ್ ಅವರು, ನೀವು ಮುಂಚೆ ಯಾಕೆ ಹೇಳ್ಕೊಳ್ಳಿಲ್ಲ, ನಾವು ಏನಂತ ಹೇಳ್ಕೊಳ್ಳೋಣ, ಯಾರೋ ನಮಗೆ, ನಾವು ಹೆಂಗಸರು ಮಕ್ಕಳು, ಯಾರೋ ನಮಗೆ ಪ್ಯಾಂಟ್ ಬಿಚ್ಚಿ ತೋರಿಸ್ದ ಅಂತ ಹೇಳ್ಕೊಳಕ್ಕಾಗತ್ತಾ ಅಂತ ಕೇಳ್ತಾ ಇದ್ರು. ಅದೇ ನಾನು ಯಾಕೆ ಹೇಳ್ದೆ ಅಂದರೆ ಫ್ರೆಂಡ್ಸ್, ನಾವೆಲ್ಲ ಸಂಸಾರಸ್ಥರು, ಹೆಂಡತಿ ಮಕ್ಕಳನ್ನ ಕಟ್ಕೊಂಡು, ಇಲ್ಲ ಫ್ರೆಂಡ್ಸ್ಗಳು, ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಹೋಗ್ತೀರಾ ರೂಮಿಗೆ ಹೋಗಿ. ಈ ಇನ್ಸಿಡೆಂಟಿಂದ ದೇವ್ರನ್ನ ನಾವು ದೂರೋದೇ ಬೇಡ. ದೇವ್ರ ಮಂಜುನಾಥ ಅಣ್ಣಪ್ಪ ಸ್ವಾಮಿನ ನಾವು ನೋಡಲೇಬೇಕು, ನಾವು ಹೋಗೇ ಹೋಗ್ತೀವಿ, ನಮ್ಮ ಹಕ್ಕು ಅದು. ದೇವಸ್ಥಾನಕ್ಕೆ ಹೋಗೋದು, ದೇವಸ್ಥಾನಕ್ಕೆ ಬರಬೇಡ ಅಂತ ಹೇಳೋಕ್ಕೆ ಯಾರಿಗೂ ರೈಟ್ಸ್ ಇಲ್ಲ. ಹಾಗೆ ನಾವು ಹೋಗಲೇಬೇಕು, ಹೋಗ್ತೀವಿ. ಹೋಗುವಾಗ ನೀವು ಫಸ್ಟ್ ಚೆಕ್ ಮಾಡಿ ರೂಮ್ ಎಲ್ಲ ಬಂದೋಬಸ್ತ್ ಇದೆಯಾ, ಸೀದಾ ದಯವಿಟ್ಟು ಆಗಾಗ್ಗೆ ಸ್ನಾನ ಗೀನ ಮಾಡೋಗ ಎಲ್ಲ ನೋಡ್ಕೊಳ್ಳಿ, ಕಿಟಕಿ ನೋಡ್ಕೊಳ್ಳಿ. ಅದಕ್ಕೂ ಮುಂಚೆ ಏನಾದರೂ ಬೇಕಿದ್ರೆ ಇದು ನಡೆದಿರತ್ತೆ, ಅದಿನ್ನೂ ಬೆಳಕಿಗೆ ಯಾರು ಬಂದಿಲ್ಲ, ಯಾರು ಹೇಳಿಲ್ಲ ಅಂತ ಅನ್ಸತ್ತೆ. ಸಿ ಸಿ ಕ್ಯಾಮ್ರಾ ಅದು ಇದು ಕ್ಯಾ ಅಲ್ಲ ಸಿ ಸಿ ಕ್ಯಾಮ್ರಾ ಅಲ್ಲ ಸಾರಿ, ಕ್ಯಾಮ್ರಾ ಏನಾದರೂ ಫಿಕ್ಸ್ ಗಿಕ್ಸ್ ಮಾಡಿರ್ತಾರೆ, ವೀಡಿಯೋ ಗೀಡಿಯೋ ಮಾಡ್ಕೊಂಡವರು, ಅದು ಬೇರೆ, ಅದು ಅದನ್ನು ಎಲ್ಲ ಚೆಕ್ ಮಾಡ್ಕೊಳ್ಳಿ ನೀವು. ಏನಾದರೂ ಈ ಥರದ್ದೆಲ್ಲ ಕಂಡ್ರೆ ಮುಲಾಜೆ ನೋಡಬೇಡಿ, ಸರಿ ಬಾರಿಸಿ. ನೀವೇ ಪೊಲೀಸು ಗೀಲೀಸು ಅವರು ಇವ್ರಿಗೆ ಹೇಳೋಕೆ ಹೋಗಬೇಡಿ ಫ್ರೆಂಡ್ಸ್. ಯಾಕೆ ಅಲ್ಲೇ ನ್ಯಾಯ ಇಲ್ಲ, ಕೇಳಬೇಕಾದವರೇ ಕೇಳ್ತಾ ಇಲ್ಲ, ಮಾತಾಡಬೇಕು ಅನ್ನೋರೇ ಮಾತಾಡ್ತಾ ಇಲ್ಲ, ಪೊಲೀಸಿಗೆ ಹೇಳಿ ಯೂಸ್ ಇಲ್ಲ.
ಅಲ್ಲಿ ಏನೆಲ್ಲ ಆಗಿದೆ, ಪೊಲೀಸವರೆಲ್ಲ ಯಾರ ಕಪಿ ಮುಷ್ಟಿಲಿದ್ದಾರೆ ಅನ್ನೋದೆಲ್ಲ ನಿಮಗೆ ಗೊತ್ತಿದೆ. ನೀವೇ ಸರಿ ಬಾರಿಸಿ, ಇನ್ನು ತೋರ್ಸೋಕ್ಕೆ ಕೈಯೇ ಹೋಗ್ಬಾರ್ದು ಆ ಜಾಗಕ್ಕೆ, ಪ್ಯಾಂಟ್ ಬಿ ಜಿಪ್ಪು ಬಿಚ್ಚೋಕೆ ಕೈಯೇ ಹೋಗ್ಬಾರ್ದು, ಆ ಥರ ಬಾರಿಸಿ, ಆ ಥರ ಕಂಡು ಬಂದರೆ. ಮತ್ತಿನ್ನೊಂದು, ಹೆಣ್ಮಕ್ಳೆಲ್ಲ ಹೋಗುವಾಗ ಸೀದಾ ಒಂದು ಬಟ್ಟೆ, ಮೇಕಪ್ ಕಿಟ್ಟು ಅದು ಇದು ಇಟ್ಕೊಂಡು ಹೋಗೋಕ್ಕೂ ಮುಂಚೆ ಇನ್ನೊಂದು ನಿಮ್ಮ ಮೇಕಪ್ಪು ನಿಮ್ಮ ಬಟ್ಟೆ ಕಿಟ್ಟು ಜೊತೆ ಇನ್ನೊಂದು ಇಟ್ಕೊಳ್ಳಿ. ಇದು ನಾನು ಹೇಳ್ತಾ ಇರೋದು, ನನಗನ್ಸಿದ್ದನ್ನು ನಾನು ಹೇಳ್ತೀನಿ. ನನಗೆ ವಾಕ್ ಸ್ವಾತಂತ್ರ್ಯ ಇದೆ, ನಾನು ಮಾತಾಡ್ತಾ ಇದ್ದೀನಿ ಸ್ವಾಮಿ, ನಾನು ಮಾತಾಡ್ತೀನಿ. ಯಾರು ಕೇಳಿದ್ರು ನಾನು ಆನ್ಸರ್ ಮಾಡೋ ಅಷ್ಟು ಶಕ್ತಿ, ಕೆಪಾಸಿಟಿ ನನಗೆ ಭಗವಂತ ಕೊಟ್ಟಿದ್ದಾನೆ. ನಮ್ಮ ಪ್ರೊಟೆಕ್ಷನ್ ನಾವೇ ಮಾಡ್ಕೋಬೇಕು. ಅಂಥ ಸ್ಥಳಕ್ಕೆಲ್ಲ ಹೋಗೋಕ್ಕೂ ಮುಂಚೆ ಅದೇ ನಾನು ಹೇಳಿದ್ನಲ್ಲ, ಬ್ಯಾಗಲ್ಲಿ ನಿಮ್ಮ ಸೈಡ್ ಬ್ಯಾಗಲ್ಲಿ ಒಂದು ಖಾರದ ಪುಡಿನೋ ಇಟ್ ಖಾರದ ಪುಡಿ ಇಟ್ಕೊಳ್ಳಿ, ಪೆಪ್ಪರ್ ಸ್ಪ್ರೇ ಇಟ್ಕೊಳ್ಳಿ, ಒಂದು ಚಾಕುನೋ ಏನೋ ನಿಮ್ಮ ಸೇಫ್ಟಿಗೆ ನಿಮಗೇನೆಲ್ಲ ಬೇಕು ಇಟ್ಕೊಳ್ಳಿ. ಏನೋ ಡೌಟ್ ಬಂತ ಏನಿಲ್ಲ, ಮುಖಕ್ಕೆ ಹಾಕಿ ಖಾರದ ಪುಡಿ ಹಾಕಿ ಬಾರಿಸಿ. ಪೊಲೀಸನ್ನು ಕರಿಬೇಡಿ, ಯಾರನ್ನೂ ಕರಿಬೇಡಿ, ಅಲ್ಲಿ ಅವ್ರನ್ನೂ ಕರಿಬೇಡಿ. ಅಲ್ಲಿ ಅವ್ರು ಕರೆದ್ರು ಪ್ರಯೋಜನ ಇಲ್ಲ, ಪೊಲೀಸ್ ಅವ್ರು ಕರೆದ್ರಂತೂ ವೇಸ್ಟ್ ವೇಸ್ಟ್. ಅವರು ದುಷ್ಟರಿಗೆ ಇಂಥವ್ರಿಗೆ ಸಪೋರ್ಟ್ ಮಾಡೋದು, ಆಯಿತಾ? ಆಮೇಲೆ ಮತ್ತೆ ಮತ್ತೇನು, ಹಾಂ ಇನ್ನೊಂದು, ಈ ಕೇಸು ಯಾವ್ಯಾವ ಥರ ಹೋಗ್ತಾ ಇದೆ, ಏನೆಲ್ಲ ಆಗ್ತಾ ಇದೆ ನೀವೆಲ್ಲ ನೋಡ್ತಾ ಇರ್ತೀರಾ, ಕೇಳ್ತಾ ಇರ್ತೀರಾ, ನಿಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತಾ ಇದ್ದೀರಾ. ಹೋರಾಟಕ್ಕೆ ನಾವು ಇದ್ದೀವಿ ನಾವು ಇದ್ದೀವಿ ಅಂತ ಇದ್ದೀರಾ. ಎಲ್ಲರೂ ಬನ್ನಿ. ನಾನು ಪ್ರತಿ ವಿಡಿಯೋದಲ್ಲೂ ಈ ಸೌಜನ್ಯ ಕೇಸು ವಿಷಯದಲ್ಲಿ ಮಾಡಿರೋ ವಿಡಿಯೋ ಪ್ರತಿ ವಿಡಿಯೋದಲ್ಲೂ ನಾನು ಹೇಳ್ತಾ ಇದ್ದೀನಿ, ಹೋರಾಟಕ್ಕೆ ಬನ್ನಿ, ಮುಂದೆ ಬನ್ನಿ ಅಂತ. ಎಲ್ಲರೂ ಬನ್ನಿ, ನಿಮ್ಮ ಕೈ ಕೈಯಲಾದ ನಿಮ್ಮ ಕೈಲಾದಂಥದ್ದು ನೀವು ಇದಕ್ಕೆ ಸಪೋರ್ಟ್ ಮಾಡಿ. ಆ ಹುಡುಗಿಗೆ ಒಂದು ನ್ಯಾಯ ಸಿಗಲಿ, ಆ ತಾಯಿಗೆ ಒಂದು ಖುಷಿಯಾಗಲಿ. ಆಮೇಲೆ ಇನ್ನೇನು ಅಂತ ಹೇಳಿದ್ರೆ, ವೋಟ್ ನನ್ನ ಪ್ರಕಾರ ಯಾರು ವೋಟ್ ಮಾಡಬೇಡಿ ಫ್ರೆಂಡ್ಸ್. ಎಮ್ ಎಲ್ ಎಗಳು ಬರ್ತಾರ, ಮಂತ್ರಿಗಳು ಬರ್ತಾರ, ಆ ಪಕ್ಷ ಈ ಪಕ್ಷ ಅಂತ ಹೇಳ್ಕೊಂಡು ಬರ್ತಾರಲ್ಲ ನಿಮ್ಮ ಮನೆ ಬಾಗ್ಲಿಗೆ. ನೀವು ಕೇಳಬೇಕಾಗಿರೋದು ಒಂದೇ ಒಂದು ಕ್ವಶನ್, ಸೌಜನ್ಯನಿಗೆ ನ್ಯಾಯ ಕೊಡಿಸಿ, ಸೌಜನ್ಯನ ಪ ಪರವಾಗಿ ನೀವು ಹೋರಾಟ ಮಾಡಿದ್ದೀರಾ, ಆಗ ಬರದೇ ಇರೋರು ಈಗ ಬಂದಿದ್ದೀರಲ್ಲ, ನ್ಯಾಯ ಕೊಡಿಸಿದ್ದೀರಾ, ನೀವು ನ್ಯಾಯ ಕೊಡಿಸಿ. ಸೌಜನ್ಯ ಒಬ್ಬಳ ವಿಷಯ ನಾನು ಮೇನ್ ಮಾಡ್ಕೊಂಡು ಹೇಳ್ತಾ ಇಲ್ಲ, ಎಷ್ಟೆಷ್ಟೋ ಹೆಣ್ಮಕ್ಳಿಗೆ ಆಗ್ತಾ ಇದೆಯಲ್ಲ, ಇದಕ್ಕೆಲ್ಲ ನೀವು ನ್ಯಾಯ ಕೊಡಿಸಿ, ನಾವು ವೋಟ್ ಮಾಡ್ತೀವಿ ಅಂತೇಳಿ. ಯಾಕೆ ವೋಟ್ ಮಾಡ್ತೀರಾ, ಯಾಕೆ ಮಾಡ್ತೀರಾ, ಏನು ದಬಾಕ್ತಿದ್ದಾರೆ ಅಂತ ಈಗ ಇಷ್ಟೆಲ್ಲ ಆಗ್ತಾ ಇದೆಯಲ್ಲ, ಯಾರಾದರೂ ಒಬ್ಬರು ಮಂತ್ರಿಗಳಾಗಲಿ ಒಂದು ಎಮ್ ಎಲ್ ಎಗಳಾಗಲಿ ನಾವಿದ್ದೀವಿ, ನಾವು ನಾವು ನ್ಯಾಯ ಕೊಡಿಸ್ತೀವಿ ಅಂತ ಬಂದಿದ್ದಾರಾ? ಆ ಚಾನಲ್ ಈ ಚಾನಲ್ ಅಂತ ಸಿಕ್ಕಿದ್ದೆಲ್ಲ ನ್ಯೂಸನ್ನ ಬೆಳಗಿಂದ ಸಂಜೆವರೆಗೂ ರಾತ್ರಿವರೆಗೂ ಎಲ್ಲ ಹಾಕೊಂಡು ಇದು ಮಾಡ್ತಾರಲ್ಲ, ಒಬ್ಬರು ಚಾನಲ್ ಅವ್ರು ಬಂದಿದ್ದಾರ ಮುಂದೆ?
ಬಂದಿದ್ದಾರಾ? ಏನಾದರೂ ಸಪೋರ್ಟ್ ಮಾಡ್ತಿದ್ದಾರಾ? ಮತ್ತು ಅವರು ಇವರು ಫಿಲ್ಮ್ ಆ್ಯಕ್ಟ್ರು ಅವ್ರ ಮೂವಿಗಳಿಗೆಲ್ಲ ಪ್ರಮೋಷನ್ಗೆ ಅದಕ್ಕೆ ಇದಕ್ಕೆ ಬಂದ್ಬಿಟ್ಟು ನಿಂತ್ಬಿಟ್ಟು ಎಲ್ಲ ಇದು ಮಾಡ್ತಾರಲ್ಲ, ಯಾರಾದರೂ ಒಬ್ಬರು ಮುಂದೆ ಬಂದಿದ್ದಾರಾ? ನಾವಿದ್ದೀವಿ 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 ಒಬ್ಬೊಬ್ಬರು ಬಂದು ಒಂದೊಂದು ಮಾತು ಅವ್ರು ಬರ್ತಾರೋ ಬಿಡ್ತಾರೋ ಆಮೇಲೆ ಒಂದೊಂದು ಅವ್ರಿಗಿರೋ ಇದಕ್ಕೆ ಒಂದೊಂದು ಮೆಸೇಜ್ ಮಾಡಿದ್ರೆ ಸಾಕಲ್ಲ, ಯಾಕೆ ಬರ್ತಾ ಇಲ್ಲ? ಇಷ್ಟರಲ್ಲೇ ಇದು ಮಾಡ್ಕೊಳ್ಳಿ. ಅದಕ್ಕೆ ಯಾರೂ ಬರಲ್ಲ ಯಾವುದು. ಮತ್ತು ಇನ್ನೊಂದು ಏನು, ಕೂತ್ಕೊಂಡು ಟಿ ವಿಯಲ್ಲಿ ನಾವು ದಕ್ಷಿಣ ಕನ್ನಡ ಕನ್ನಡದವರು, ನಾವು ಆ ಥರದವರು, ನಾವು ಈ ಥರದವರು, ನಮ್ಮೂರು ಹಾಗೆ ನಮ್ಮೂರು ಹೀಗೆ, ನಾನು ಹಾಗೆ ಬಂದೆ ಹೀಗೆ ಬಂದೆ ಅಂತ ಮೈಕ್ ಇಟ್ಕೊಂಡು ಕಿರ್ಚ್ಕೊಂತಾರಲ್ಲ ಕೆಲವೊಬ್ಬರು, ಅವ್ರು ಬಂದಿದ್ದಾರಾ ಇದರಲ್ಲಿ? ಎಲ್ಲೋದ್ರು ಎಲ್ಲೋದ್ರು ಯಾಕೆ ಬರ್ತಾ ಇಲ್ಲ? ಯಾಕೆ ಬರ್ತಾ ಇಲ್ಲ? ಇದನ್ನೆಲ್ಲ ಥಿಂಕ್ ಮಾಡಿ. ನಾನು ಅವ್ರು ಯಾರ ಹೆಸರು ಹೇಳಲ್ಲ. ಮತ್ತೆ ನಾವು ನಾವು ಇದರಲ್ಲಿ ನೋಡಿ, ನಾವು ಆ ಗಂಡ ಹೆಂಡ್ತಿನ ಒಂದು ಮಾಡಿದ್ವಿ, ನಾವು ಈಗ ಮಾಡಿದ್ವಿ ಆಗ ಮಾಡಿದ್ವಿ ಅಂತ ಎಷ್ಟೋ ವರ್ಷಗಳ ಹಿಂದೆ ಬಡ್ಕೊಳ್ತಿದ್ರಲ್ಲ. ಈ ಬದುಕಿನ ಜಟಕ ಬಂಡಿಯಲ್ಲಿ ಅವರೆಲ್ಲೋದ್ರು? ಸೌಜನ್ಯ, ಸಂತೋಷ್ ಕುಮಾರ್, ಕುಸುಮಾವತಿ ಮತ್ತು ಇನ್ನು ಎಷ್ಟೋ ಅಕ್ಕ ತಂಗಿರೋ ಎಲ್ಲರಿಗೂ ಏನೇನೋ ಆಗಿದೆ ಈ ಹೋರಾಟಗಳಲ್ಲೆಲ್ಲ. ಅವ್ರ್ಯಾಕಿಲ್ಲ? ಇವರೆಲ್ಲರ ಬದುಕಿನ ಜಟಕ ಬಂಡಿಯಲ್ಲಿ ಅವ್ರ್ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ನೀವಿಷ್ಟೇ ತಿಳ್ಕೊಳ್ಳಿ, ಯಾರು ಬರಲ್ಲ, ಎಲ್ಲ ಸ್ವಾರ್ಥಿಗಳು. ನೀವುಗಳು ಹಾಗೆ ಆಗಬೇಡಿ, ಮುಂದೆ ಬನ್ನಿ, ಮುನ್ನುಗ್ಗಿ. ಓಟ್ ಮಾತ್ರ ನನ್ನ ಪ ನಾನು ಹೇಳ್ತಾ ಇದ್ದೀನಿ, ಓಟ್ ಮಾಡಲೇಬೇಡಿ ಫ್ರೆಂಡ್ಸ್, ಮಾಡಲೇಬೇಡಿ. ಇವತ್ತು ಆ ಹುಡುಗಿಗಾಗಿದೆ, ನಾಳೆ ನಮ್ಮ ಮನೇಲಿ ಆಗ್ಬೋದು, ನಿಮ್ಮ ಮನೇಲಿ ಆಗ್ಬೋದು, ಊರಲ್ಲಿ ಆಗ್ಬೋದು, ಪಕ್ಕದ ಮನೇಲಿ ಆಗ್ಬೋದು, ಎಲ್ಲೋ ಆಗ್ಬೋದು. ಇಂಥದ್ದೆಲ್ಲ ಮಟ್ಟ ಹಾಕಬೇಕು ಅಂದರೆ ಆಫೀಸರ್ಗಳು ನಿಯತ್ತಾಗಿರಬೇಕು. ಫಸ್ಟ್ ಆಫ್ ಆಲ್ ಜನಗಳು ಎಚ್ಚೆತ್ಕೊಳ್ಬೇಕು. ಜನಗಳನ್ನ ಯಾರಾದರೂ ಧ್ವನಿ ಎತ್ತಿದ್ರೆ ಸಾಕು, ಬಾಯಿ ಮುಚ್ಚೋದು, ಅಲ್ಲೇ ಮಲಗಿಸೋದು, ಬಾಯಿ ಮುಚ್ಚೋದು, ಅಲ್ಲೇ ಇದು ಮಾಡೋದಲ್ಲ. ಆಫೀಸರ್ಗಳು ಏನು ಗ ಸಂಬಳ ಕೊಡ್ತಾ ಇರೋದು ಎಲ್ಲಿಂದ? ನಾವು ಕಟ್ತಾ ಇರೋ ಟ್ಯಾಕ್ಸಿಂದ ಅವ್ರು ತಿಂತಾ ಇರೋದು. ಅಷ್ಟೆಲ್ಲ ಅವರು ವಿದ್ಯೆ ಸಂಪಾದನೆ ಮಾಡಿರೋದು ಯಾಕಾಗಿ? ಮುಂದೆ ಹೋಗಲಿ, ಅವ್ರಿಗೆ ವಿದ್ಯೆ ಇದೆಯಲ್ಲ, ವಿದ್ಯೆಯಿಂದ ಅಧಿಕಾರ ತಗೊಂಡಿದಾರಲ್ಲ, ಅಧಿಕಾರ ತಗೊಂಡು ಅವರಿಗೆ ಸಂಬಳ ಎಲ್ಲ ನಾವು ಜನಸಾಮಾನ್ಯರಿಂದ ಹೋಗ್ತಾ ಇರೋದು ಅವರಿಗೆ ಸಂಬಳ ಎಲ್ಲ. ಅವ್ರು ಅದಕ್ಕೆ ಮುನ್ನುಗ್ಗಲಿ. ವಿದ್ಯೆನ ಸಾಕ್ಷಿ ಇಲ್ಲ, ಅದಿಲ್ಲ, ಇದಿಲ್ಲ ಅಂತಾರಲ್ವಾ? ಬುದ್ಧಿ ಇದೆಯಲ್ವಾ? ಬುದ್ಧಿ ಇದೆ, ಅದನ್ನು ಉಪಯೋಗಿಸ್ಬಿಟ್ಟು ಯಾವ ಸಾಕ್ಷಿ ಉಳಿದಿದೆ, ಏನಿದೆ ಏನಿಲ್ಲ ತಗೊಬರ್ಲಿ. ಮತ್ತು ಇನ್ನೊಂದು ಹೇಳೋದು, ತುಂಬ ಎಲ್ಲ ಕೇರ್ಫುಲ್ ಆಗಿರಿ. ಆ ಪ್ರದೇಶಕ್ಕೆ ಹೋಗುವಾಗ ತುಂಬ ಹುಷಾರಾಗಿರಿ.
ಯಾರೂ ಅಲ್ಲಿ ಕೇಳೋರಿಲ್ಲ. ಅಲ್ಲಿ ಅವ್ರಿಗೆ ಅವರಿಗೆ ಹದಿಮೂರು ವರ್ಷ ಆದರೂ ನ್ಯಾಯ ಕೊಡ್ಸೋಕ್ಕಾಗಿಲ್ಲ. ನೀವೇನಾದರೂ ನೀವು ಇದು ಮಾಡಿ ಹೋಗಿ ಮಾಡಿ ಯಾವುದಾದ್ರೂ ಹಿಂಗಾದ್ರಿ ಬೇಕಾ ಬಿಟ್ಟು ಮಾಡಿಬಿಟ್ಟು ಹೋಗ್ತಾರೆ, ಯಾರೂ ಕೇಳಲ್ಲ, ಯಾರೂ ಕೇಳಲ್ಲ. ಅದಕ್ಕೆ ನೀವು ನಿಮ್ಮ ಹುಷಾರಲ್ಲಿ ಇರಿ, ಆಯಿತಾ? ಏನೆಲ್ಲ ಬೇಕು ನಿಮಗೆ ಇಟ್ಕೊಂಡೋಗಿ. ನಾನು ಫಸ್ಟ್ ಹೇಳ್ದಾಗ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಯಾವನಾರು ನಿಮ್ಮ ಜೊತೆ ಅಸಭ್ಯವಾಗಿ ನಡ್ಕೊಂಡ ಒಂದು ಆಟೋದವನಾಗಲಿ ಅಲ್ಲಿ, ಮತ್ತೆ ಇನ್ನೊಂದು ಅಲ್ಲಿ ಬೇಜಾನ್ ಆಟೋಗಳಿದೆ, ಅದಿದೆ ಇದಿದೆ, ನಮಗೆ ಗೊತ್ತಿಲ್ಲದವರು ಹೊರಗಡೆಯಿಂದ ಬರುವಾಗ ಎಲ್ಲ ಬನ್ನಿ ಆ ದೇವಸ್ಥಾನ ಇದೆ ಈ ದೇವಸ್ಥಾನ ಇದೆ ಅಂತೆಲ್ಲ ಕರ್ಕೊಂಡು ಹೋಗ್ತಾರೆ. ಸ್ವಲ್ಪ ಕೇರ್ಫುಲ್ ಆಗಿರಿ, ಆಯಿತಾ? ನೀವು ಎಲ್ಲಿ ಎಲ್ಲೆಲ್ಲಿ ಹೋದರೂ ಲೊಕೇಶನನ್ನು ನಿಮಗೆ ಬೇಕಾದವರಿಗೆ ಶೇರ್ ಮಾಡಿ ತಿಳಿಸ್ತಾ ಇರಿ. ನಿಮಗೆ ಡೌಟ್ ಬಂತ ಬಾರಿಸಿ ಬಾರಿಸಿ. ಅವರು ಅಮಾಯಕರಿಗೆ ಹೇಗೆ ಕಾಟ ಕೊಟ್ಟಿದ್ದಾರೆ, ಅವ್ರು ಮತ್ತೆ ಮುಂದೆ ಎಲ್ಲೂ ಹೋಗ್ಬಾರ್ದು, ಯಾರಿಗೂ ಕಂಪ್ಲೇಂಟ್ ಕೊಡೋಕೆ ಅವರಿಗೆ ಕೈಯೂ ಇರಬಾರ್ದು ನಾಲ್ಗೇನೂ ಇರಬಾರ್ದು. ಆ ಥರನೇ ಬಾರಿಸ್ಬೇಕು ನೀವು. ಆ ಥರ ಈಗೆಲ್ಲ ಆಗಿ ಈ ಥರ ಎಲ್ಲ ನೀವು ಎಚ್ಚರಿಕೆ ಕೊಟ್ಟರೆ ಮಾತ್ರ ಮುಂದೆ ಇಂಥ ಸೌಜನ್ಯನಿಗೆ ಆದಂಥ ಈ ಥರ ಇದು ಮತ್ತೆ ನಡೆಯಲ್ಲ, ನಡೆಯಲ್ಲ ಈ ಥರದ್ದು. ಭಯ ಪಡ್ತಾರೆ, ಅಯ್ಯೋ ಈಗ ಇಲ್ಲಿಗೆ ಬಂದರೆ ಹಿಂಗೆ ಮಾಡ್ತಾರೆ, ನಾವು ಯಾರು ಹೆಂಗಸ್ರನ್ನ ಹಿಂಗೆ ಇದು ಮಾಡಿದ್ರೆ ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತ ಒಂದು ಸ್ವಲ್ಪ ಅವ್ರಿಗೆ ಭಯ ಬರಲಿ. ಅವ್ರನ್ನ ಬೆಳೆಯೋಕ್ಕೆ ಬಿಡ್ತಾನೇ ಹೋಗಿ ಹೋಗಿದ್ದು ಇಲ್ಲಿವರೆಗೆ ಬಿಟ್ಟಿದ್ದು ನಮ್ಮೆಲ್ಲರ ತಪ್ಪು. ಇನ್ಮೇಲೆ ಬಿಡೋದು ಬೇಡ ಅಂತ ಹೆಣ್ಮಗಳಿಗೆ ಆದಂಥ ಆದಂಥ ಇದು ಬೇರೆ ಯಾಲ್ಲೂ ಆಗಬಾರ್ದು. ಒಂದು ಪಾಠ ಕಲಿಬೇಕು. ನಾವು ಕೊಡೋ ಶಿಕ್ಷೆ ಹೆಂಗಿರಬೇಕು ಅಂತ ಹೇಳಿದ್ರೆ ಫ್ರೆಂಡ್ಸ್, ಇನ್ನೊಬ್ಬ ಹಿಂಗೆ ಇದ್ದವನು ಹಿಂಗಿರ್ಬೇಕು ಹೊರತು ಹಿಂಗೆ ನೋಡೋ ಅಷ್ಟು ಬಿಡಬಾರ್ದು ನಾವು. ಹಂಗೆ ನೋಡೋ ಅಷ್ಟು ಬಿಟ್ಟವಾ ಕಣ್ಣು ಕಣ್ಣು ಕೀಳಿ, ಕೈ ಮುರೀರಿ ಆ ಪ್ಲೇಸಲ್ಲಿ, ಆಯಿತಾ? ನಾವು ಮಂಜುನಾಥ ಸ್ವಾಮಿನ ನಮ್ಮ ಕಷ್ಟ ದೂರ ಮಾಡಪ್ಪ, ನಾವು ಜೀವನದಲ್ಲಿ ತುಂಬ ನೊಂದಿದ್ದೀವಿ, ನಮಗೆ ಒಳ್ಳೆ ಒಳ್ಳೇದು ಮಾಡು ಜೀವನದಲ್ಲಿ, ಅದು ಇದು ಅಂದ್ಕೊಂಡು ಹರಕೆಗಳು ಕಟ್ಕೊಂಡು ಎಲ್ಲ ಮಾಡಿ ಆ ಭಗವಂತನ ನೋಡೋಕೆ ಹೋಗೋದು. ಆ ಭಗವಂತನ ನೋಡೋಕೆ ಹೋದವ್ರ ಮೇಲೆಲ್ಲ ಈ ಥರ ಮಾಡ್ತಾರೆ ಅಂತ ಹೇಳುವಾಗ ನಾವ್ಯಾಕೆ ಸುಮ್ಮನೆ ಬಿಡಬೇಕು? ಯಾಕೆ ಸುಮ್ಮನೆ ಬಿಡಬೇಕು? ಹೆದ್ರುಕೊಂಡು ವಾಪಸ್ ಬರಬೇಡಿ, ಹೆದ್ರುಕೊಂಡು ವಾಪಸ್ ಬರಬೇಡಿ. ಏನಾದರೂ ಒಂದು ಮಾಡಿನೇ ಬನ್ನಿ. ಹೇಗೂ ಹೋಗಿದ್ದೀರಾ, ಹೇಗೂ ಹಿಂಗಾಗಿದೆ, ಏನಾದರೂ ಒಂದು ಆಗ್ತಾ ಇದೆ ಅನ್ನುವಾಗ ಸರಿ ಕೊಟ್ಟೆ ಒಂದು ಬನ್ನಿ. ಮತ್ತು ಇನ್ನೊಬ್ಬ ಬಂದಾಗ ಅವನು ಹಂಗೆ ನೋಡಲ್ಲ, ಆಯ್ತಾ? ಪಾಪ ಅವ್ರು ಯಾರೋ ಅಮ್ಮ ನಾವು ಸುಮ್ಮನೆ ಬಂದ್ಬಿಟ್ವಿ ಅಂದ್ರಲ್ಲ, ಹಂಗೆ ಮಾಡೋದು ಬೇಡ ಇನ್ಮೇಲೆ. ಇಲ್ಲಿ ಅಂತ ಅಲ್ಲ, ಎಲ್ಲೇ ನಿಮಗೆ ಒಂದು ಏನೋ ಒಂದು ಈ ಥರ ಆಗ್ತಾ ಇದೆ ಅಂದರೆ ನಿಮ್ಮ ನಿಮ್ಮ ಇದನ್ನು ರಕ್ಷಣೆನ ನೀವೇ ಮಾಡ್ಕೋಬೇಕು. ಬರ್ತಾರೆ, ಯಾವಾಗ ಬರ್ತಾರೆ? ಎಲ್ಲ ಮುಗ್ದೋದ್ಮೇಲೆ ಬಂದು ಪ್ರಯೋಜನ ಇಲ್ಲ. ಮುಗ್ದೋದ್ಮೇಲೆ ಬಂದ್ರೂ ಮತ್ತೆ ನ್ಯಾಯ ಸಿಗುತ್ತೆ ಅನ್ನೋದು ಯಾವ ಗ್ಯಾರಂಟಿ? ಯಾಕಂದರೆ ಎಂಥ ಉನ್ನತವಾದ ದೊಡ್ಡ ಇದರಲ್ಲಿ ಹುದ್ದೆಯಲ್ಲಿ ಕೂತವರೇ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ ಈಗ. ಅವರೇ ಏನು ಮಾಡಿಲ್ಲ ಅಂಥ ಸನ್ನಿಧಾನದಲ್ಲಿ ನಡೆದೆ ಆಯಿತಾ. ಆನ್ಸರೇ ಬಾಯೇ ಇಲ್ಲ, ಬಾಯೇ ಬಿದ್ದೋಗ್ಬಿಟ್ಟಿದೆ ಹೇಳೋಕ್ಕೆ, ಆ ಥರ ಕೂತಿದ್ದಾರೆ ಗೌಡ್ರು. ಹಾಂ, ಇನ್ನು ಇಲ್ಲಿ ಅಲ್ಲಿ ಇಲ್ಲಿ ಎಲ್ಲ ನಡೆಯುವಾಗ ಎಲ್ಲ ಮುಗ್ದೋದ್ಮೇಲೆ ಬರ್ತಾರೆ. ಹಾಗೇನು ಅದ್ರ ಬದಲು ನಿಮಗೆ ಎಷ್ಟು ಸಾಧ್ಯ ಅಷ್ಟು ಹೋರಾಟ ಮಾಡಿ, ಅಷ್ಟು ಹೋರಾಟ ಮಾಡಿ, ಬಾರಿಸಿ ಬಾರಿಸಿ ಬಾರಿಸಿ, ಕೈ ಮುರೀರಿ, ಕಾಲು ಮುರೀರಿ, ನಿಮಗೆ ಏನು ಮಾಡೋಕ್ಕಾಗುತ್ತೆ ಮಾಡಿ. ಆಮೇಲೆ ಯಾವ ಗೌರ್ಮೆಂಟು, ಯಾವ ಇದು, ಯಾವ ಎಮ್ ಎಲ್ ಎ, ಯಾವ ಪೊಲೀಸು ಕಿತ್ಕೊತಾರೆ, ಕಿತ್ಕೊಳ್ಳಿ. ಏನು ಕಿತ್ಕೊತಾರೆ? ಯಾವನಾದರೂ ನೋಡೋಕೆ ಬಂದಾಗ ನಾನು ಸುಮ್ಮನಾದೆ ಅಂತ ಹೇಳ್ತೀರಾ? ಅವನು ನನ್ನ ಈ ಥರ ಮಾಡೋಕ್ಕೆ ಬಂದ, ಅವನು ಬರೀ ಮುಟ್ಟಿದ್ರೆ ಹೇಳಿ, ಅವನು ನನಗೆ ಬೇರೆದೇ ಮಾಡಿದೆ ಅಂತಲೇ ಹೇಳಿ ಕೊಡಿ. ಎಚ್ಚರಿಸ್ಕೋ, ಎಚ್ಚರಿಕೆಯಿಂದ ಇರಿ, ಎಚ್ಚರಿಕೆಯಿಂದ ಇರಿ, ಧೈರ್ಯವಾಗಿರಿ. ಅನ್ಯಾಯ ನಡೀತಾ ಇದೆ ಅನ್ನುವಾಗ ಕಣ್ಣು ಮುಚ್ಕೊಂಡು ಕೂತ್ಕೋಬೇಡಿ, ಧ್ವನಿ ಎತ್ತಿ. ಯಾರೋ ಹಿಂಗೆ ಮಾಡ್ತಿದ್ದಾನೆ ಅಂದರೆ ಅಕ್ಕಪಕ್ಕ ಇರೋರ್ನ ನಾಲ್ಕು ಜನ ಕರೀರಿ, ನೋಡಿ ಅವ್ನು ಹಿಂಗೆ ನೋಡ್ತಿದ್ದಾನೆ, ಎಲ್ಲ ಸೇರಿ ಬಾರಿಸಿ. ಯಾರಾದರೂ ಕ್ವಶನ್ ಕೇಳಿದ್ರೆ ಸೌಜನ್ಯಗಾದಕ್ಕಾಗೆ ನಮ್ಮಂಗಾಗ್ಬೇಕಾ, ನೀವು ನ್ಯಾಯ ಕೊಡಿಸಿದ್ರಾ ಅಂತ ಕೇಳಿ ಅಷ್ಟೆ ಮಾತ್ರ. ಈ ಕಡೆ ಹೋಗುವಾಗ, ಗೌಡ್ರು ಊರ ಕಡೆಗೆ ಹೋಗುವಾಗ ಮಾತ್ರ ತುಂಬ ಕೇರ್ಫುಲ್ ಆಗಿರಿ. ಗೌಡ್ರು ಊರಲ್ಲಿ ಏನೆಲ್ಲ ಆಯಿತು, ಏನೆಲ್ಲ ಆಗಿತ್ತು ಹಿಂದೆ ಅನ್ನೋದೆಲ್ಲ ನಿಮಗೆ ಗೊತ್ತಿದೆ. ಗೌಡ್ರು ಊರಿಗೆ ಹೋಗುವಾಗ ಮಾತ್ರ ನಿಮಗೇನೆಲ್ಲ ಪ್ರೊಟೆಕ್ಷನ್ ಬೇಕು, ಹೆಂಗೆಲ್ಲ ಬೇಕು ಎಲ್ಲ ರೆಡಿ ಮಾಡಿಕೊಂಡೇ ಹೋಗಿ. ಮಟ್ಟ ಹಾಕಬೇಕು ಅಷ್ಟೇ, ಬೇರೇನೂ ಇಲ್ಲ. ಪೊಲೀಸಿಗೆ ಕೊಟ್ಟರು ಪ್ರಯೋಜನ ಇಲ್ಲ, ದೊಡ್ಡ ಮನುಷ್ಯರಿಗೆ ಹೇಳಿದ್ರು ಪ್ರಯೋಜನ ಇಲ್ಲ. ದೊಡ್ಡ ಮನುಷ್ಯರು ಎಲ್ಲ ಅವರು ಇದಾಗಿ ಬರುವಾಗ ನಾನು ನೋಡ್ಕೋತೀನಿ ಅನ್ನೋ ಅಷ್ಟರಲ್ಲಿ ಎಲ್ಲ ಮುಗ್ದೋಗಿರತ್ತೆ. ಸೌಜನ್ಯನಿಗಾಗಿದ್ದು ಅದೇ. ಮತ್ತೆ ಎಲ್ಲಾದರೂ ಒಬ್ರೊಬ್ರು ಇಂಥವ್ರು ಇರ್ತಾರೆ, ಸಮೀರ್ ಅಂತವರೆಲ್ಲ. ಏನಾದರೂ ಈಗ ಆಗಿದೆ ಅಂದರೆ ಒಂದೊಳ್ಳೆ ನಿಮಗೆ ನ್ಯೂಸ್ ಚಾನೆಲ್ ಅವರು ಅವರು ಇವರು ದೊಡ್ಡ ದೊಡ್ಡ ಹೋಗ್ಬೇಡಿ, ಯಾರಾದರೂ ಸಣ್ಣ ಪುಟ್ಟವರೇ ಇರ್ತಾರೆ ಯೂಟ್ಯೂಬರ್ಸು, ಅವರು ಇವರು. ನ್ಯೂಸ್ ಹಾಕಿ ಫ್ರೆಂಡ್ಸ್, ನೀವು ಹಾಕಿ, ಹಿಂಗೆ ಆಯಿತು ನಮ್ಮ ಏರಿಯಾದಲ್ಲಿ ಇವತ್ತು ಈ ಥರ ಆಯಿತು, ಫೋಟೋ ತೆಗೀರಿ, ನ್ಯೂಸಿಗೆ ಹಾಕಿ, ಆಯಿತಾ? ಓಟ್ ಕೇಳೋಕೆ ಬಂದಾಗ ಈ ಕ್ವಶನ್ ನೀವು ಮಾಡಲೇಬೇಕು, ಎಲ್ಲರೂ ನೀವು ಮಾಡಲೇಬೇಕು, ಇಷ್ಟು ಕ್ವಶನ್ ನೀವು ಕೇಳಲೇಬೇಕು. ಅವರಾಯಿತು ನಾವು ಈ ಹೋರಾಟಕ್ಕೆ ಬರ್ತೀವಿ, ನಾವು ಇಳಿತೀವಿ, ನಾವು ನ್ಯಾಯ ಕೊಡಿಸ್ತೀವಿ ಅಂದರೆ ಮಾತ್ರ ಓಟ್ ಮಾಡಿ. ಸುಮ್ಮನೆ ಸುಮ್ಮನೆ ಯಾಕೆ ಮಾಡ್ತೀರಾ? ಯಾವನೋ ಒಳ್ಳೆ ಸೀಟ್ ತಗೊಂಡು ಎಲ್ಲ ಮಾಡಿ ಅವನು ಶೋಕಿ ಮಾಡೋಕ್ಕೆ ನೀವ್ಯಾಕೆ ದಾರಿ ಮಾಡಿಕೊಡ್ತೀರಾ? ನಿಮಗೇನು ಯೂಸು? ಏನು ಮಾಡ್ತಾ ಇದ್ದಾರೆ ಸರ್ಕಾರ? ಏನು ಮಾಡ್ತಿದೆ? ಯಾಕೆ ಇಷ್ಟೆಲ್ಲ ಆದರೂ ಕಣ್ಮುಚ್ಕೊಂಡು ಕೂತಿದ್ದಾರೆ ಯಾಕೆ? ಇಷ್ಟು ಇಷ್ಟು ಹೇಳಿ ನಾನು ಮೊದಲೇ ಹೇಳಿದೆ, ಗೌಡ್ರು ಊರಿಗೆ ಹೋಗ್ತೀರಾ, ಬಿ ಕೇರ್ಫುಲ್. ನಮಸ್ತೆ, ನಮಸ್ತೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Justice for Soujanya. ನಮಸ್ತೆ ಫ್ರೆಂಡ್ಸ್.